ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಸರ್, ಹೇಳಿ ಸರ್.
ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು.
ಯಾವುದು ಮಾಡಲ್ ಇದು?
Two thousand seventeen sir.
Ownership ಎಷ್ಟಾಗೈತೆ?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಇದು ಫಸ್ಟ್ನೇ ಓನರ್, ಸಿಂಗಲ್ ಓನರ್.
ನೀವು ಸಿಂಗಲ್ ಓನರಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಎರಡು ಲಕ್ಷ ಇತ್ತು, ಇವಾಗ ಒಂದ್ ಸ್ವಲ್ಪ ಹೋಗಿ ಹೊಡಿದೆ.
ಹ್ಞೂ, ಎರಡು ಲಕ್ಷ ಹೊಡಿದ್ಯಾ?
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಕಂಡೀಷನ್ ಇದೆ.
ಯಾವುದು ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
Dosth L S four bolt.
Dost L S four ಬೋಲ್ಟಾ?
ಹಾ, B S four.
B S four engine ಇದು?
ಹೌದು.
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಮ್ಯೂಸಿಕ್ ಪ್ಲೇಯರ್ ಈ ಥರ ಏನು ಹಾಕ್ಸಿಲ್ವಾ?
ಅದು ಯಾವ್ದಿಲ್ಲ.
ಹ್ಞೂ, ಟೈರ್ಗಳನ್ನು?
ಟೈರ್ ಎಲ್ಲ ಇವಾಗ ಹಾಕ್ಸಿರೋದು, ಈಗ ಒಂದು ತಿಂಗಳಾಯ್ತು.
ಹ್ಞೂ, ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇವಾಗ ಪ್ರೆಸೆಂಟು?
ಇದು ಮೈಲೇಜು ಇದಾಗ ಓಡಿಸ್ತೆ ಅಂದ್ರೆ ಕರೆಕ್ಟ್ ಹದಿನೈದು ಬರುತ್ತೆ ಸರ್, ಹದಿನೈದರ ಮೇಲೇನೆ. ನಿಧಾನ ಅರವತ್ತು ಎಪ್ಪತ್ತರೊಳಗಡೆನೆ ಓಡಿಸ್ತೆ ಅಂದ್ರೆ.
ಹೌದಾ?
ಹಾ, ಎಲ್ಲ ಮೈಲೇಜ್ ಎಲ್ಲ ಚೆನ್ನಾಗಿದೆ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ, ಏನಿಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಚಿಕ್ಕಪೇಟೆ.
ಚಿಕ್ಕಪೇಟೆ.
ಹಾ.
ಎಲ್ಲಿ ಬರ್ತದೆ ಇದು?
ಇದು ಮೆಜೆಸ್ಟಿಕ್.
ಮೆಜೆಸ್ಟಿಕ್.
ಹಾ.
ಮೆಜೆಸ್ಟಿಕ್ ಇಂದ ಚಿಕ್ಕಪೇಟೆನಾ?
ಹಾ, Chickpet, Gandhinagar nearest, Majestic bus stand nearest, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ.
ಹೌದಾ? ಇದು ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಯಾವ ಸರ್?
ರೇಟ್ ಎಷ್ಟು ಹೇಳ್ತಿದ್ರ ಅಮೌಂಟ್?
ಸರ್, ಐದೂವರೆ.
ಐದು ಲಕ್ಷದ
ಐ- ಐದು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಹೇಳ್ತಿದ್ದೀರಾ? ಮಾಡಲ್ ಎಷ್ಟು ಅಂದ್ರೆ?
ಹಾ. ಮಾಡಲ್ ಹದಿನೇಳು ಸರ್.
ಹದಿನೇಳು.
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸ್ವಲ್ಪ ನೆಗೆಸ್ಟಬಲ್ ಹೇಳ್ತೀವಿ ಸರ್, ಒಂದು ಹತ್ತು ಹೆಚ್ಚು ಕಮ್ಮಿ ಇದು ಮಾಡೋಣ.
ಒಂದು ಹತ್ತು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹಾ, ನಿಮ್ಮ ಕಡೆಯಿಂದ ಬಂದ್ರೆ.
ಹ್ಞೂ, ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಓಕೆ ಓಕೆ ನಿಮ್ಮ.